ಬೆಳಗಾವಿಯ ಸಾಹುಕಾರ್ ramesh jarkiholi ಅವರು ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ ನಂತರ 3 ಬಾರಿ ಬೆಳಗಾವಿಗೆ ಹೋಗಿದ್ದಂತ ಸಂದರ್ಭದಲ್ಲೂ ಕೂಡ ಎಲ್ಲೂ ಭೇಟಿಯಾಗಿರ್ಲಿಲ್ಲ. ತಮ್ಮ ಅಸಮಾಧಾನ, ಅತೃಪ್ತಿ ಬಹಿರಂಗವಾಗಿ ಗೊತ್ತಾಗುವಂತಾನೆ ಅವರು ಅವ್ರನ್ನ ಮಾತಾಡ್ಸ್ಲಿಕ್ಕೆ ಹೋಗಿರ್ಲಿಲ್ಲ. ನಾ ಸಿಎಂ ಬೊಮ್ಮಾಯಿ ಅವರನ್ನ ಈಗ ಭೇಟಿ ಮಾಡಿದ್ದಾರೆ ramesh jarkiholi ಅವರು. ಹೀಗೆ ಅಂದ್ರೆ ನಿನ್ನೆ ರಾತ್ರಿ ಭೇಟಿ ಮಾಡಿರುವಂತದ್ದು. RT ನಗರದ ನಿವಾಸದಲ್ಲಿ ಸಿಎಂ ಜೊತೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಮತ್ತೆ ಸಚಿವ ಸ್ಥಾನಕ್ಕಾಗಿ ramesh jarkiholi ಅವರು ಲಾಭಿಯನ್ನ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುವಂಥದ್ದು. ಆದ್ರೆ ಇಲ್ಲಿ ಮೇಯ್ನ್ ಆಗಿ ಈ ಪ್ರಕರಣ, ಅವ್ರ ಮೇಲಿರುವಂತ ಆರೋಪ, ಆ ಪ್ರಕರಣ ಯಾವಾಗ ಅಂತ್ಯ ಆಗುತ್ತೋ ಅದಾದ ನಂತರನೇ ಇವ್ರಿಗೆ ಸಚಿವ ಸ್ಥಾನ ಕೊಡಬೇಕೋ ಬೇಡವೋ ಅನ್ನುವಂಥ ಡಿಸೈಡ್ ಆಗೋದು. ಸೊ ಹೀಗಾಗಿ ಮೋಸ್ಟ್ ಪ್ರಾಬಬ್ಲಿ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತನೂ ಕೂಡ ಚರ್ಚೆ ಮಾಡಿರ್ಬೋದು. ಮುಂದಿನ ವಾರ ಸಿಎಂ ಬೊಮ್ಮಾಯಿ ದೆಹಲಿ ಭೇಟಿಯಾಗುವಂತ ಸಾಧ್ಯತೆ ಇದೆ. ಈ ಕಾರಣಕ್ಕೆ ಸಿಎಂ ಭೇಟಿಯಾದ್ರ ramesh jarkiholi ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಕುತೂಹಲವನ್ನು ಮೂಡಿಸಿದೆ ramesh jarkiholi ಸಿಎಂ ಭೇಟಿ. ಯಾಕೆಂದ್ರೆ ಬೆಳಗಾವಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಭೇಟಿನೇ ಆಗಿರಲಿಲ್ಲ ಈ ಸಹೋದರರು ramesh jarkiholi ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಅವರು. ದಿಢೀರಂತ ನಿನ್ನೆ ರಾತ್ರಿ ಅದು ಸುಮಾರು 1 ಗಂಟೆಗಳ ಕಾಲ ಸಿಎಂ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ರಾತ್ರಿ ಭೇಟಿಯಾಗಿ ramesh jarkiholi ಅವರು. ಸೊ ಹೀಗಾಗಿ ಇದು ಸಹಜ ಕುತೂಹಲ, ಯಾವ ಕಾರಣಕ್ಕಿರಬಹುದು ಅನ್ನುವಂಥದ್ದು. ಮೇನ್ ಆಗಿ ಅಸಮಾಧಾನ ಅಂದ್ರೆ ನಮ್ಮದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನನ್ನ ಮೇಲೆ ಇರುವಂತ ಆರೋಪ, ಆ ಒಂದು ಪ್ರಕರಣ ಇಷ್ಟು ದಿನಗಳ ಕಾಲ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಅನ್ನುವಂಥ ಅಸಮಾಧಾನ ಅವರಲ್ಲಿದೆ. ಅದರ ಜೊತೆಗೆ ಈ ಸರ್ಕಾರ ಬರಲಿಕ್ಕೆ ಕಾರಣ ನನಗೆ ಇನ್ನೂ ಸಚಿವ ಸ್ಥಾನವನ್ನ ಕೊಟ್ಟಿಲ್ವಲ್ಲ ಅನ್ನುವಂಥ ಅಸಮಾಧಾನ ಕೂಡ ಅವ್ರಿಗಿದೆ. ಅಂದ್ರೆ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಆಗಿದ್ರು, ಅದಾದ ನಂತರ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಅವರು ಆಗ್ಬೇಕಾಗಿತ್ತು ಅನ್ನುವಂಥ ನಿರೀಕ್ಷೆ ಅವರಲ್ಲಿತ್ತು, ಆದ್ರೆ ಇನ್ನೂ ಕೂಡ ಆಗಿಲ್ಲ. ಸೊ ಹೀಗಾಗಿ ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಹೋಗ್ಲಿಕ್ಕೂ ಮುನ್ನ ನಿಮ್ ಗಮನಕ್ಕೆ ದೇಶದ ಎಲ್ರಿಗೂ ಕೂಡ ಕೊರೋನಾ ವ್ಯಾಕ್ಸಿನ್ ಸಿಗಬೇಕೆಂಬುದು ನೆಟ್ವರ್ಕ್ 18 ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ 18 ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನುವಂಥ ಜಾಗೃತಿ ಮೂಡಿದೆ.